150 ಮಕ್ಳು ಅದಾರ ಇಲ್ಲಿ. Maharashtra, ಮೇಘಾಲಯ, ಬಿಹಾರ, ತ್ರಿಪುರಾ ಎಲ್ಲ ಕಡೆಯಿಂದ ಮಕ್ಕಳು. ಇದು ಒಂದು ಹೇಳ್ಬೇಕಂದ್ರೆ ಒಂದು ಕ್ರಾಂತಿ ಇದ್ದಂಗೆ ರೀ ಧರ್ಮ ಉಳಿಸೋದು. ಇಷ್ಟು ಮಕ್ಕಳು ಒಂದೇ ಕಡೆ ನಿಮಗೆ ಸಿಗಲ್ಲ.
ಆಮ್ಯಾಗ ಈಗ ರೆಗ್ಯುಲರಿ ಒಂದು ಕ್ವಿಂಟಲ್ ರೀ ಅಕ್ಕಿ ಹೋಗ್ತದೆ ರೀ. ಕ್ವಿಂಟಲ್ 1.5 ಕ್ವಿಂಟಲ್ ದಿನಾಲೂ ಅಕ್ಕಿ ಹೋಗ್ತದೆ ರೀ.
ದಿನಾಲು ಜಾತ್ರೆಗ?
ಜಾತ್ರೆ ಒಳಗೆ ಒಂದು 9ರಿಂದ 10 ಕ್ವಿಂಟಲ್ ತನಕ ಹೋಗ್ತದೆ ರೀ.
ಹಾ ಹಾ ಮತ್ತು ಸಾಂಬಾರು ಗಿಂಬಾರು ಎಲ್ಲ?
ಸಾಂಬಾರು ಅದು ಮಾಡ್ತೇವಲ್ರಿ, ದೊಡ್ಡ ದೊಡ್ಡ ಬೊಗಣಿ ಅದಾವ ರೀ.
ಬಾ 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 ಬಾ. ಎಷ್ಟು ಮಂದಿ ಮಾಡ್ತೀರಿ ಅಡುಗೆ ಜಾತ್ರೆಗೆ?
ಅದು ಜಾತ್ರೆಗೆ ಒಂದು 12,000 ಜನ ತನ ರೀ.
ಎಲ್ಲಿವರೆಗೆ ಇರ್ತಾರೆ ಇವರು?
ಇವರು ಈಗ ಡಿಗ್ರಿ ಕಾಲೇಜ್ ಹುಡುಗರು ಅದಾರ ರೀ.
ಹ್ಞೂ
ಕೆಲವೊಂದಿಷ್ಟು ಹೋಟೆಲ್ ಮ್ಯಾನೇಜ್ಮೆಂಟ್ ಮುಗಿಸಿ ಇಲ್ಲೇ ನಮ್ಮ ಕ್ಯಾಂಟೀನಾಗ ಡ್ಯೂಟಿ ಮಾಡ್ತಾರೆ. ಕೆಲವಷ್ಟು ಇಂಜಿನಿಯರಿಂಗ್ ಮಾಡಾಕತ್ತಾರ ರೀ. ಕೆಲವೊಬ್ರಿಷ್ಟು ಅವರು ಕೋಟಾ ಮೇಲೆ ಮೆಡಿಕಲ್ ಮಾಡಾಕತ್ತಾರ ಅಲ್ಲೇ ಮೇಘಾಲಯಕ್ಕೆ ಹೋಗಿ. ಭಾಳಷ್ಟು ಜನ ನೌಕರಿ ಮಾಡಾಕತ್ತಾರ ರೀ. ಆಮೇಲೆ ಒಂದಿಷ್ಟು ಈಗ ಇಬ್ಬರು ಆಪ್ಟೋಮೆಟ್ರಿಗೆ ಅದಾರ ರೀ, ಗಡಿಂಗ್ಲಜ್ಕ ಅಂಕೂರ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಈಗ 5 ಮಂದಿ ಹೋಟೆಲ್ ಮ್ಯಾನೇಜ್ಮೆಂಟಕ್ಕೆ ಹಾಕೀವಿ ರೀ, ಡಿಪ್ಲೊಮಾ ಇನ್ ಹೋಟೆಲ್ ಮ್ಯಾನೇಜ್ಮೆಂಟ್. ಅವ್ರು ಎಲ್ಲಿ ತನ ಇರ್ತಾರೆ ಅಲ್ಲಿ ತನ ಅವ್ರಿಗೆ ಇಟ್ಕೋತೀವಿ. ಅವ್ರು ಏನು ಕಲಿತಾರ ಎಲ್ಲ ಮಾನ್ಯ ಮಠ ಕಲಿಸ್ತದ್ರಿ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ಬೆಂಕಿ ಇದು. ಹಾ, आप बोल सकते हैं क्या क्या बन रहा है हिंदी में? हाँ, वो एक। हाँ हाँ ಸರ್ ನಮಸ್ಕಾರ.
ನಮಸ್ಕಾರ ರೀ ಸರ್.
ಯಾವ ಊರು ಸರ್ ನಿಮ್ದು?
ನಂದು ಇಂಡಿ ತಾಲೂಕು ಲಚ್ಚಾಣ್ ರೀ.
ಇಂಡಿ ತಾಲೂಕು?
ಲಚ್ಚಾಣ್ ರೀ.
ಹೌದನ್ರಿ?
ಹ್ಞೂ.
ಹೆಸರೇನ್ರಿ?
ಉಮೇಶ್ ರೀ.
ಉಮೇಶ್ ಅವರು.
ಹ್ಞೂ ರೀ.
ಎಷ್ಟು ವರ್ಷದಿಂದ ಇಲ್ಲಿ?
2 ವರ್ಷದಿಂದ ರೀ.
2 ವರ್ಷ ಆತ್ರಿ.
ಹ್ಞೂ ರೀ.
ಓಕೆ ಓಕೆ, ಹೇಳ್ರಿ ಮತ್ತೆ ಇಲ್ಲಿ ಏನೇನು ತಯಾರಾಗುತ್ತೆ, ದಾಸೋಹ ಹೆಂಗೆ ನಡೀತು ದಿವಸ?
ಏನು ಚಲೋ ನಡೀತದೆ ರೀ ಇಲ್ಲಿ. ಎಲ್ಲ ಈಗ ಲ್ಯಾಪ್ಸಿ ತಯಾರು ಮಾಡ್ತೇವೆ ರೀ. ಅನ್ನ, ಸಾರ, ಪಲ್ಯ, ಒಂದು ಚಪಾತಿ ಭಕ್ತರಿಗೆಲ್ಲ ಕೊಡ್ತೇವೆ ರೀ.
ಹಾಂ ಹಾಂ ಹಾಂ, ಎಷ್ಟು ಮಾಡ್ತೀರಿ ದಿವಸ?
ಒಂದು 1500 ಜನಕ್ಕೆ ಮಾಡ್ತೇವೆ ರೀ ದಿವಸ ರೀ.
ದಿವಸ ಜಾತ್ರೆ ಗೀತ್ರಿ ಬಂದಾಗ
ಜಾತ್ರೆ ಐತ್ರಿ ಬಂದಾಗ ಒಂದು 10,000 ಜನ 12,000 ಜನ ತನಕ ಕೂಡ್ತೈತೆ ರೀ,
12,000 ಜನ ಕೂಡ್ತಾರ.
ಕೂಡ್ತಾರೆ ರೀ.
ಅವಾಗ ಏನೇನು ಮಾಡ್ತೀರಿ?
ಅವಾಗ ಏನು ಶಿರಾ ಮಾಡ್ತೇವೆ ರೀ, ಆಮ್ಯಾಗ ಜೀರಾ ರೈಸ್ ಮಾಡ್ತೇವೆ ರೀ, ಅನ್ನ ಸಾರು ಮಾಡ್ತೇವೆ ರೀ, ನಾನ್ಯಾಗ ಥರ ಹುಗ್ಗಿ ಮಾಡ್ತೇವೆ ರೀ, ರವೆ ಹುಗ್ಗಿ, ಸೇವಾಯಿ ಹುಗ್ಗಿ ಮಾಡ್ತೇವೆ ರೀ.
ಹಾ ಹಾ
ಆಮ್ಯಾಗ ಈಗ ರೆಗ್ಯುಲರಿ ಒಂದು ಕ್ವಿಂಟೋಲರಿ ಅಕ್ಕಿ ಹೋಗ್ತದೆ ರೀ, ಕ್ವಿಂಟೋಲ್ 1.5 ಕ್ವಿಂಟೋಲ್ ದಿನಾಲೂ ಅಕ್ಕಿ ಹೋಗ್ತದೆ ರೀ.
ದಿನಾಲು ಜಾತ್ರೆಗ?
ಹ್ಞೂ, ಜಾತ್ರೆ ಒಳಗೆ ಒಂದು 9ರಿಂದ 10 ಕ್ವಿಂಟಲ್ ತನಕ ಹೋಗ್ತದೆ ರೀ.
ಹಾ ಹಾ.
ಹ್ಞೂ,
ಮತ್ತು ಸಾಂಬಾರು ಗಿಂಬಾರು ಎಲ್ಲ?
ಸಾಂಬಾರದು ಮಾಡ್ತೇವಲ್ಲ ರೀ, ದೊಡ್ಡ ದೊಡ್ಡ ಬೊಗಣಿ ಅದಾವೆ ರೀ.
ಬಾ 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 ಬಾ. ಎಷ್ಟು ಮಂದಿ ಮಾಡ್ತೀರಿ ಅಡುಗೆ ಜಾತ್ರೆಗೆ?
ಅದು ಜಾತ್ರೆಗೆ ಒಂದು 12,000 ಜನ ತನ ರೀ.
12,000ಕ್ಕೆ. ನೀವು ಭಟ್ರು ಎಷ್ಟು ಜನ ಮಾಡ್ತೀರಿ?
ನಾ ಭಟ್ರು ಇಲ್ಲಿ ಜಾತ್ರೆ ಒಳಗೆ ಮಾಡೋರಂದ್ರೆ ಒಂದು 3 ಮಂದಿ ಇದ್ದೇವೆ ರೀ.
ಹಾ,
ಈ ಸದಿ ಈ ಕ್ಷೇತ್ರ ಅನ್ನ ಕ್ಷೇತ್ರದಾಗ ಮಾಡವ್ ನಾವು ಒಬ್ಬನೇ ಇದ್ದೇನೆ ರೀ.
ಹೌದನಾ?
ಹ್ಞೂ,
ದಿವಸ 1500 ಜನಕ್ಕೆ ಒಬ್ಬರ ಅಡುಗೆ ಮಾಡ್ತೀರಿ?
ಹಾಂ, ಮಾಡ್ತೀನಿ ರೀ.
ಹಾಂ ಹಾಂ.
ಹ್ಞೂ,
ಯಾರ್ಯಾರಿಗೆ ಅಡುಗೆ ಮಾಡ್ತೀರಿ ಇಲ್ಲಿ ದಿವಸ?
ಇಲ್ಲಿ ಬಂದು ಭಕ್ತರಿಗೆ ರೀ. ಆಮ್ಯಾಗ ಗುರುಕುಲ್ದು ಒಂದು 200 ಹುಡುಗರು ಅದಾವ ರೀ.
ಹುಡುಗರು, ವಿದ್ಯಾರ್ಥಿಗಳು, ಸ್ಟಡಿ ಮಾಡೋರು.
ಹಾಂ ರೀ, ಇಲ್ಲಿ ಹಾಂ ವಿದ್ಯಾ ಹಾಂ ಹ್ಞೂ ರೀ.
ಹಾಂ,
ಆಮ್ಯಾಗ ಇಲ್ಲಿ ಆನಂದ ಆಶ್ರಮ ಅಂತೇಳಿ ಒಂದು ಅದ ರೀ, ಅದ್ರದ್ದು ಒಂದು 150 ಹುಡುಗರು ಅದಾವ ರೀ.
ಆನಂದ ಆಶ್ರಮ.
ಆನಂದ ಆಶ್ರಮ ರೀ, ಅವು ಮೇಘಾಲಯದ ಹುಡುಗರು ಅದಾವ ರೀ.
ಹಾಂ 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 ಹಾಂ. ಎಲ್ಲಿದ್ದಾರೆ ಅವರು?
ಇಲ್ಲಿ ಮ್ಯಾಗ ಅದಾರ ರೀ.
ಹೌದಾ?
ಹೋಗಿ ತೋರ್ಸ್ಕೊಂಬ ಅಂದ್ರೆ ತೋರ್ಸ್ಕೊಂಬರ್ತೀನಿ ರೀ. ಅವು 160 ಹುಡುಗರು ಅದಾವ ರೀ.
ಹಾಂ
ಅವು ಇಲ್ಲೇ ಆನಂದ ಆಶ್ರಮ ಅಂತೇಳಿ ಮಠದ ಮಕ್ಕಳು ರೀ ಅವು.
ಹಾಂ.
ಈ ಮಠಕ್ಕೆ ಅವರೇ ಮೇನ್ ಅಂತೇಳಿ ಮಕ್ಕಳು ಅವ್ರು ತೊಗೊಂಬಂದಾರೆ ಅಪ್ಪ ಅವರು. ಅವ್ರಿಗೆ ಏನು ಖರ್ಚಿಲ್ಲ ವೆರ್ಚಿಲ್ಲ ಏನೂ ಇಲ್ಲ ರೀ. ಅವ್ರಿಗೆ ಅಡುಗೆ ಮಾಡಿ ನಾವು ಹಾಕ್ಬೇಕು ರೀ.
ಓ, ಏನೇನು ಮಾಡ್ತೀರಿ ಮೇಘಾಲಯದ ಮಕ್ಕಳಿಗೆ?
ಇದೇ ರೀ, ಏನು ಜನ್ರಲ್ ಇರ್ತದೆ ಅದೇ ಮಾಡಿ ಹಾಕ್ತೇವೆ ರೀ. ಒಳಗೆ ರವಿವಾರ ಶನಿವಾರ ಅವ್ರಿಗೆ ಸ್ಪೆಷಲ್ ಅವ್ರಿಗೆ ಏನು ಬೇಕು, ಸೇವಾಯಿ ಖೀರ, ಆಮ್ಯಾಗ ಹುಗ್ಗಿ, ಶಿರಾ, ಹಿಂಗೆ ಏನೋ ಒಂದು ರವಿವಾರ ದಿನ ಮಾಡಿ ಹಾಕ್ತೇವೆ ರೀ, ರವಿವಾರ ಶನಿವಾರ.
ಹಾಂ,
ಮತ್ತು ದಿನಾಲು ಅಂತೂ ರೆಗ್ಯುಲರ್ ಏನು ಭಕ್ತರಿಗೆ ಕೊಡ್ತೇವೆ ಅದೇ ಅವರು ಊಟ ಮಾಡ್ತಾರೆ.
ಏನು 3 ಹೊತ್ತು?
ಹಾಂ, 3 ಹೊತ್ತು ರೀ.
ಹ್ಞೂ
ಮುಂಜಾನೆ ನಾಷ್ಟ ಇರ್ತದೆ ರೀ, ಮಧ್ಯಾಹ್ನ ಊಟ, ಸಂಜೆ ಊಟ ರೀ.
ಹ್ಞೂ ಹ್ಞೂ.
ಹ್ಞೂ,
ಈ ಭಕ್ತರು ಯಾರು ಬಂದ್ರೆ ಎಲ್ಲರಿಗೂ ಫ್ರೀ ಐತಿ?
ಹಾಂ, ಎಲ್ಲರಿಗೆ ಫ್ರೀ ಐತ್ರಿ. ಏನು ದುಡ್ಡಿಂದ ಅಂತೂ ಇದನ್ನೇ ಇಲ್ರಿ ಇಲ್ಲಿ, ಎಲ್ಲರಿಗೆ ಫ್ರೀ ರೀ.
ಹಾಂ, ಓಕೆ.
ಹ್ಞೂ, ಎಲ್ಲರಿಗೆ.
ಹಾಂ ಹಾಂ ಹಾಂ. ಮಕ್ಕಳು ಇಲ್ಲಿಗೆ ಬರ್ತಾರ, ಅಲ್ಲಿಗೆ ಕಳಿಸ್ಕೊಡ್ತೀರಾ?
ಇಲ್ಲ, ಈಗ ಆನಂದ ಆಶ್ರಮದವ್ರು ಅಂತೂ ಇಲ್ಲೇ ಅದಾರ ರೀ.
ಹಾಂ
ಆಮ್ಯಾಗ ಆ ಗುರುಕುಲದ ಹುಡುಗರು ಅಲ್ಲಿ ಅದಾರ ನೋಡ್ರಿ, ಇವ್ರೇ ಆನಂದ ಆಶ್ರಮದವ್ರಿ, ಮೇಘಾಲಯದ ಹುಡುಗರು ರೀ.
ಹಾಂ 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 ಹಾಂ. ಈಗ ಅಲ್ಲಿ ಮೇಘಾಲಯಕ್ಕೆ ಹೊಂಟೈತನ ಅದು?
ಹ್ಞೂ ರೀ,
ಹಾಂ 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 ಹಾಂ. Okay okay okay. ಅವ್ರು ಮಾತಾಡ್ತಾರೆ ಯಾರಾದರೂ?
ಅವ್ರು ಹಿಂದಿ ಮಾತಾಡ್ತಾರಲ್ಲ.
ಹಿಂದಿ ಮಾತಾಡ್ತಾರೆ?
ಹ್ಞೂ, ಹಿಂದಿ ಮಾತಾಡ್ತಾರೆ.
ಓಕೆ. ಹಾಂ ಹಾಂ ಹಾಂ. ಕರ್ಕೊಂಡು ಹೋಗ್ತೀರಿ ನಮ್ಗೀಗ ಅಲ್ಲೇ?
ಅಲ್ಲಿ ಮ್ಯಾಗೆ ಹೋಗಂತವ್ರಿ ಆದ್ರೆ ಹುಡುಗರು ಬಲ್ಲಿ.
ದೂರ ಐತನ?
ಇಲ್ಲೇ ರೀ, ಮ್ಯಾಗೆ ರೀ, ಇದೇ ಬಿಲ್ಡಿಂಗ್ ರೀ.
ಇದ ಬಿಲ್ಡಿಂಗನಾ?
ಹಾಂ, ಇದು ಮುಂದಿಂದ ಏನದ ಇದೇ ಬಿಲ್ಡಿಂಗೇ ರೀ.
ಹೌದನಾ? ನೀವು ಹಂಗಾರೆ ಮೊದ್ಲೇನು ಮಾಡ್ತಿದ್ರಿ?
ನಾ ಮಾಡೋದು ಇದೇ ರೀ, ಅಡ್ಗೆ ಕೆಲಸನೇ ಮಾಡ್ತೇನೆ.
ಮೊದಲು ಇಲ್ಲಿ ಬರಕ್?
ಮೊದಲು ಮಾಡೋದು ರೈತಕ್ಕೆ ಕೆಲಸ ಮಾಡೀನಿ ರೀ.
ಹಾ
ನಮ್ಮ ಲಚ್ಚಾಣ ಮಾಡ್ದಾಗ ಒಂದು ಥೋಡೆ ದಿನ ಪ್ರಸಾದ ಮಾಡೀನಿ ರೀ, ಅಲ್ಲಿ ಸೇವಾ ಮಾಡೀನಿ ರೀ.
ಹಾ
ಅಲ್ಲಿದಿಂದ ಇಲ್ಲಿಗೆ ಬಂದೀನಿ ರೀ.
ಹಾ ಹಾ ಹಾ.
ಓಕೆ ಗೆಳೆಯರೇ, ದಾಸೋಹದ ಮನೆ ತೋರಿಸ್ತಾ ಇದ್ದೀವಿ ನಿಮಗೆ. ಇಲ್ಲಿ ದಿನನಿತ್ಯ 1,500 ಜನಕ್ಕೆ ಊಟ ನಡೆಯುತ್ತೆ. ಅದ್ಭುತ ಊಟ, ದಾಲು, ಜೀರಾ ರೈಸು, ಆಮೇಲೆ ಸಜ್ಜಕ, ಅನ್ನ, ಸಾರು,
ಹಾಂ, ಸಜ್ಜಕ, ಸಾರ, ಒಂದು ಸರಿ ಪಲ್ಯ ಇರ್ತೈತಿ ರೀ, ಒಂದು ಚಪಾತಿ ಇರ್ತೈತಿ.
ಹಾ ಹಾ
ಒಂದು ದರ್ವೊಬ್ರಿಗೆಲ್ಲ ಒಂದು ಚಪಾತಿ ಕೊಡ್ತೇವೆ ರೀ.
ಹಾ ಒಂದ್ ಚಪಾತಿ ಕೊಟ್ಟ ಕೊಡ್ತೀರಿ.
ಹಾಂ ಹ್ಞೂ ರೀ, 15 ಜನ ಚಪಾತಿ ಹೆಣ್ಮಕ್ಳು ಅದಾರ ರೀ.
15 ಜನ ಚಪಾತಿ ಮಾಡ್ರದಾರ.
ಹಾಂ ಹಾಂ, ಕೂಲಿ ಹಚ್ಚಿ ಮಾಡಿಸ್ತೇವೆ ರೀ.
ಹಾ, ಹೌದಾ?
ಹಾಂ, ಆಚೆಗಡೆ ಮಾಡ್ತಾರೆ ರೀ ಅದು, ಇನ್ನೂ ಬಂದಿಲ್ಲ ರೀ ಅವ್ರು.
ಎಲ್ಲಿ ಇಲ್ಲೇ ಮಾಡ್ತಾರ? ಬರ್ತಾರೀಗ?
ಹಾಂ, 8:30 9 ಗಂಟೆಗೆ ಅವ್ರು ಬರ್ತಾರೆ ಅವರು.
ಹಾ ಹಾ ಹಾ, ಮಸ್ತ್ ಮನಿ ಊಟ ಇದ್ದಂಗೆ ಇರುತ್ತೆ.
ಹಾಂ, ಮನೆ ಊಟ ರೀ.
ಹಾ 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 ಹಾ,
ಪ್ರಸಾದಕ್ಕೇನು ಕೊರತೆ ಇಲ್ಲ ರೀ ಇಲ್ಲಿ.
ಅಲ್ಲ
ಹಾಂ, ಇಲ್ಲಿ ಏನು ಈ ಮಠದೊಳಗೆ ನಾನು 12 ಮಠ ಎಲ್ಲ ತಿರುಗಾಡಿ ಬಂದೀನಿ ರೀ, ಆದ್ರೆ ಈ ಮಠದಾಗ ಪ್ರಸಾದ ಎಲ್ಲಿ ಸಿಗೋಂಗಿಲ್ಲ ರೀ.
ಅಲ್ಲ, ಏ ಮನಿ ಊಟಕ್ಕಿಂತ ಮಸ್ತ್ ಇರುತ್ತಪ್ಪ ಇಲ್ಲಿ.
ಹಾಂ, ಇದು ಮಠ ಮಸ್ತ್ ಇರ್ತದೆ. ಹ್ಞೂ,
ಹಾ, ನಾವು ಊಟ ಮಾಡ್ತಾನೆ ಇದೀವಿ 4-5 ದಿವಸದಿಂದ, ಅದ್ಭುತವಾಗಿರುತ್ತೆ.
ಹೌದು ಹೌದು, ಮಾಡಿರಿ ಮಾಡಿರಿ ಮಾಡಿರಿ.
ಹಾ,
ಇವತ್ತೂ ಮಾಡಿ ಹೋಗ್ರಿ, ಇವತ್ತು ಎಲ್ಲ ಜನ ನಾಷ್ಟ ಮಾಡಿರಿ, ಮಾಡಿ ಹೋಗ್ರಿ.
ಬರ್ರಿ. ಇಲ್ಲಿ ಇನ್ನೊಂದು ಅದ್ಭುತ ಏನಿದೆ ಅಂದ್ರೆ, ಮೇಘಾಲಯದ ಹುಡುಗರು ಇಲ್ಲಿ ಇರ್ತಾರೆ. ಯಾಕಂದ್ರೆ ಸ್ವಾಮೀಜಿ ಹೇಳ್ತಾ ಇದ್ರು, ನಾನು ಒಂದ್ಸಲ ಅಲ್ಲಿಗೆ ಭೇಟಿ ಕೊಟ್ಟಿದ್ದೆ, ಆ ಹುಡುಗರನ್ನ ಕರ್ಕೊಂಡು ಬಂದು ಇಲ್ಲಿ ಇಟ್ಟಿದೀವಿ, ಅವ್ರಿಗೆ ಎಲ್ಲ ವಿದ್ಯೆನೂ ಕಲಿಸ್ತಾ ಇದ್ದಾರಂತೆ. ನಾವು ಮೇಘಾಲಯದ ಮಕ್ಕಳಿಗೆ ತೋರಿಸ್ತೀನಿ ಈಗ ಅವ್ರದ್ದು ಜನಜೀವನ ಹೇಗೆ ನಡೀತಾ ಇದೆ, ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ. ಬನ್ನಿ, ಅವ್ರನ್ನ ಮೀಟ್ ಮಾಡಿಸ್ತೀನಿ ನಿಮಗೆ. ಅಕ್ಕ ನಾಮ್ ಕ್ಯಾ?
मेरा नाम सुरेश चौहान।
सुरेश चौहान।
हाँ,
कब से कर रहे हैं?
मैं 15 साल हो गए।
15 साल हो गया।
हाँ, 15 साल हो गए इधर।
ओ हो हो, ओके। हाँ, नाम क्या आपका?
मेरा नाम सूर्यकांत।
ओके ओके, इधर ही रहते हैं आप?
इधर ही रहते हैं सब, साथ में रहते हैं।
हाँ,
स्वामी जी का आशीर्वाद है अपने पीछे।
स्वामी जी का आशीर्वाद है।
हाँ हाँ, ठीक है, ठीक।
बहुत अच्छा हंसते हैं आप। हाँ, आ जाओ आ जाओ।
ये सब बच्चे लोग हमारे साथ में काम करते हैं, खिलाते हैं, करते हैं।
हाँ, ओके, हाँ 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 हाँ।
हाँ,
नमस्ते,
नमस्ते।
नाम क्या है आपका?
नमस्ते। विनय,
विनय। किधर से आए आप?
मेघालय।
मेघालय। Okay okay okay. आप दिखा दे आपका किधर है, किधर रहते हैं?
इधर है।
इधर रहते हैं। चलेंगे थोड़ा।
चलो चलो, जा इसको लेके जा।
हाँ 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 हाँ। क्या पढ़ते हैं सर आप?
स्कूल।
स्कूल में पढ़ते हैं?
हाँ,
हाँ हाँ हाँ। क्यों इधर आए आप मेघालय?
स्कूल के लिए
स्कूल के लिए? उधर स्कूल नहीं है क्या?
है।
है? हाँ, फिर भी इधर आए।
अच्छा है इधर।
अच्छा है इधर।
हाँ,
हाँ हाँ, ओके। हाँ हाँ हाँ। कितने लोग हैं?
137।
137। ओ हूँ। क्या क्या सिखाते हैं आपको?
स्कूल जा रहा है, कुछ स्लो। हाँ, बहुत है।
हाँ, ओके।
हाँ नहीं, अलग क्या क्या करते हैं आप, क्या क्या सिखाते हैं आपको? स्कूल का छोड़ो,
ऐसा ऐसा सेवा करता है,
सेवा करते हैं बाद में।
झाड़ू मारा है सुबह।
हाँ हाँ, ये हार्स राइडिंग,
अंदर चलो रे।
हार्स राइडिंग भी होता ना आपको?
अनुसार अनुसार है अनुसार नहीं।
ओ हो हो, सब भी इधर ही है। एक मिनट। हाँ। ओ हो, ओके ओके, सब लोगों का नमस्ते। ಸರ್, Badukina Butthi ಅಂತ ಯೂಟ್ಯೂಬ್ ಚಾನಲ್ಲು, ಇದರ ಮಠದ ಸಂಪೂರ್ಣ ಡಾಕ್ಯುಮೆಂಟ್ರಿ ಮಾಡ್ತಾ ಇದೀವಿ.
ಹೌದು ಹೌದು ಹೌದು.
ಒಂದು ವಾರದಿಂದ ಈ ಕೆಲಸ ನಡೀತಾ ಇದೆ. ನಿಮ್ಮದಂತೂ ಅದ್ಭುತವಾಗಿ ಸ್ವಾಮೀಜಿ ಹೇಳಿದ್ರು ನನಗೆ, ಅದಕ್ಕೆ ನಿಮ್ಮನ್ನು ಭೇಟಿ ಆಗೋಣ ಅಂತ ಬಂದೆ.
ಹಾಂ ಹಾಂ ಹಾಂ.
ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ಕಾರ. ನಮ್ಮ ಹೆಸರು ಅನಿಲ್ ಗುರುಶಾಂತ್ ಪರಗೊಂಡೆ ಅಂತ ಹೇಳ್ರಿ.
ಹಾಂ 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 ಹಾಂ. ತಾವು ಇಲ್ಲಿ ಏನು ಸರ್?
ನಾವು ಇಲ್ಲಿ ಟೀಚರ್ ಇದೀವಿ ರೀ, ಇಂಗ್ಲೀಷ್ ಟೀಚರ್ ಇದೀವಿ ರೀ.
ಹಾಂ,
ಮತ್ತು ಎಲ್ಲ ಕೇರ್ ಟೇಕರು ನಾವೇ ಇದ್ದೀವಿ ರೀ.
ನೀವೇ ಇದ್ದೀರಿ.
ನಾವೇ.
ಓಕೆ, ಹೇಳಿ ಸರ್, ಇದೊಂದು ಅದ್ಭುತ ದೃಶ್ಯ ನಾನೀಗ ನೋಡ್ತಾ ಇದ್ದೀನಿ.
ಹಾಂ ರೀ.
ಮೇಘಾಲಯದಿಂದ ಮಕ್ಕಳನ್ನಿಲ್ಲಿ ಕರ್ಕೊಂಡು ಬರೋ ಉದ್ದೇಶ ಏನಾಗಿತ್ತು ಸರ್ ಆ್ಯಕ್ಚುಲಿ?
ಇದು ಸಿದ್ಧಗಿರಿ ಆನಂದ್ ಆಶ್ರಮ ಅಂತ ಹೇಳಿ ಒಂದು ಪ್ರಾಜೆಕ್ಟ್ ರೀ ಇದು.
ಹ್ಞೂ
ಇಲ್ಲಿ ನಿರಾಧಾರ ಮಕ್ಕಳು ಏನದಾರಲ್ರಿ, ಅವ್ರಿಗೆ ಇಲ್ಲಿ ಕರ್ಕೊಂಬಂದು ಸಾಲಿ ಕಲಿಸ್ತೀವಿ ರೀ. ಸಾಲಿ ಕಲಿಸಿ ಅವರು ಸ್ವತಃ ತಮ್ಮ ಕಾಲ ಮೇಲೆ ನಿಲ್ಲಬೇಕು, ಒಳ್ಳೆ ನಾಗರಿಕರಾಗಿ ಸಮಾಜದಲ್ಲಿ ಬದುಕಬೇಕು ಅನ್ನೋ ಉದ್ದೇಶ ಅದ.
ಹ್ಞೂ ಹ್ಞೂ ಅಲ್ಲಿಂದ ಯಾಕೆ ಕರ್ಕೊಂಬಂದ್ರು ಸರ್ ಮೂಲ?
ಆಮೇಲೆ ಮೇಘಾಲಯನಿಂದ ಯಾಕೆ ಮೇಘಾಲಯ ಅಷ್ಟೇ ಅಲ್ರಿ, ಮೇಘಾಲಯ, ತ್ರಿಪುರಾ, ಬಿಹಾರ ಮತ್ತು ಬೇರೆ ಬೇರೆ ಕಡೆಯಿಂದ ಮಕ್ಕಳು ಅದಾರ್ರಿ.
ಹ್ಞೂ.
ಅಲ್ಲಿ ಈ ಮಕ್ಕಳು ಆದಿವಾಸಿ ಮಕ್ಕಳ್ರಿ,
ಓ, ಅಲ್ಲಿ ಆದಿವಾಸಿ ಮಕ್ಕಳು.
ಆದಿವಾಸಿ ಮಕ್ಕಳ್ರಿ.
ಹ್ಞೂ.
ಇವರಿಗೆ ಮಠದ ಒಂದು ಆಸೆ ಏನದ ಅಂದ್ರೆ, ಇವ್ರಿಗೆ ಒಳ್ಳೆ ಸಂಸ್ಕಾರ ಕೊಡಬೇಕು, ಒಳ್ಳೆ ಪರಿಸರದಲ್ಲಿ ಒಳ್ಳೆ ಆಹಾರ, ಒಳ್ಳೆ ಔಷಧ ಕೊಟ್ಟು ಇವ್ರಿಗೆ ಸಮಾಜದ ಒಳ್ಳೆ ನಾಗರಿಕಗಳನ್ನು ಮಾಡಬೇಕು. ನೋಡ್ರಿ, ಮಕ್ಕಳೆಲ್ಲ ಮುಗ್ಧ ಮಕ್ಕಳ್ರಿ, ನೀವೇನು ಕಲಿಸ್ತೀರಿ ಅದು ಕಲಿತಾರೆ.
ಹೌದು. ಹ್ಞೂ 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 ಹ್ಞೂ
ಅವರಿಗೆ ಎಜುಕೇಶನ್ ಬೇಕು, ಅವರಿಗೆ ಫುಡ್ ಬೇಕು, ಅವರಿಗೆ ಮೆಡಿಸಿನ್ ಬೇಕು.
ಹ್ಞೂ
ಆ ಕಡೆಯವ್ರು ಏನು ಮಾಡ್ತಾರೆ, ಈಗ ಆಲ್ರೆಡಿ 7 ಸಿಸ್ಟರ್ಸ್ ಏನು 7 ರಾಜ್ಯಗಳದಾವಲ್ರಿ, 90% ಎಲ್ಲ ಹೋಗ್ಬಿಟ್ಟದ್ರಿ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಇವರೆಲ್ಲ ಮಾಂಸಾಹಾರಿಗಳ ರೀ.
ಹೌದಾ?
ಹೌದ್ರಿ, ಮಾಂಸಾಹಾರಿ.
ಹಾಂ
They all are pure non vegetarian.
ಹಾಂ ಹಾಂ ಹಾಂ.
ಇಲ್ಲಿ ಬಂದ್ಮೇಲೆ ಅವರೆಲ್ಲ ವೆಜಿಟೇರಿಯನ್ ಆಗ್ತಾರೆ.
ಹೆಂಗೆ ಸಾಧ್ಯ ಸರ್? ಭಾಳ ಕಷ್ಟ ಅಲ್ಲ ಅದನ್ನು ಹೇಗೆ?
ಪರಿಸರ
ಹ್ಞೂ.
ಪರಿಸರ ಎಲ್ಲ ಕಲಿಸ್ತದ್ರಿ, ಪರಿಸರ ಪರಿಸ್ಥಿತಿ ಎಲ್ಲ ಕಲಿಸ್ತದ್ರಿ.
ಏನೇನು ಆ್ಯಕ್ಟಿವಿಟೀಸ್ ಇರುತ್ತೆ ದಿವಸ ಇವ್ರದ್ದು?
ಬೆಳಗ್ಗೆ 4:30ಗೆ ಏಳ್ತಾರೆ.
ಹ್ಞೂ
ಬೆಳಗ್ಗೆ 4:30ಗೆ ಎದ್ದು ಮೊದಲ ಒಂದು ಟೀಮ್ ಸ್ವಚ್ಛತಾ ಮಾಡ್ಕೋತದ್ರಿ.
ಹ್ಞೂ.
ಇನ್ನೊಂದು ಟೀಮ್ ಜಳಕ ಎಲ್ಲ ಸ್ವಚ್ಛತಾ ಮುಗಿಸ್ಕೊಂಡು ಕಾಕಡಾರ್ತಿ, ಬೆಳಗ್ಗೆ ಪ್ರಾರ್ಥನಾ ಇರ್ತದ್ರಿ, ಪೌಣ ತಾಸು 3/4 ಗಂಟೆ ಪ್ರಾರ್ಥನೆ ಇರ್ತದ್ರಿ. ಆ ಪ್ರಾರ್ಥನಾ ಮುಗಿಯನ 45 ಮಿನಿಟ್ಸ್ ಯೋಗ ಇರ್ತದ್ರಿ. ಯೋಗ ಮತ್ತು ವ್ಯಾಯಾಮ ಅದು ಎಲ್ಲ 7:15ಕ್ಕೆ ಮುಗೀತದ್ರಿ. 7:15ಕ್ಕೆ ಮುಗಿದ್ಮೇಲೆ ಅವರು ತಮ್ಮ ಹೋಮ್ವರ್ಕ್ ಆಗಲಿ, ಬೇರೆ ಅವರ ಏನು ಪರ್ಸ್ನಲ್ ಸ್ವಚ್ಛತೆ ಗಿಚ್ಛತೆ ಎಲ್ಲ ಮಾಡ್ಕೋತಾರೆ. ಮಾಡಿಕೊಂಡು 8:30ಗೆ ಒಂದು ಬ್ಯಾಚ್ ಮರಾಠಿ ಕ್ಲಾಸ್ ಇರ್ತದ್ರಿ.
ಹ್ಞೂ
ಮರಾಠಿ ಟೀಚರ್ ಬರ್ತಾರೆ ರೀ, ರಿಟೈರ್ಡ್ ಟೀಚರ್ ಅದಾರೆ, ಅವ್ರು ಮರಾಠಿ ಕಲಿಸ್ತಾರೆ ರೀ, PG Patil sir ಅಂತ ಹೇಳಿ.
ಹ್ಞೂ
ಆಮೇಲೆ ಇನ್ನೊಂದು ಬ್ಯಾಚ್ ಏನು 50 ಹುಡುಗರು ಉಳಿತಾರಲ್ರಿ, ಅವ್ರದ್ದು ಇಂಗ್ಲೀಷ್ ಮತ್ತು ಹಿಂದಿ ಕ್ಲಾಸ್ ನಡೀತದ್ರಿ.
ಹ್ಞೂ
ಅವು 10 ಗಂಟೆಗೆ ಮುಗಿತಾವ್ರಿ. 10 ಗಂಟೆಗೆ ಮುಗಿದ್ಮೇಲೆ ಎಲ್ಲರೂ ಪ್ರಸಾದಕ್ಕೆ ಬರ್ತಾರೆ.
ಹ್ಞೂ
ಪ್ರಸಾದಕ್ಕೆ ಬಂದು 10:30 10:45 ತನಕ ಅವ್ರದ್ದು ಪ್ರಸಾದ, ಟಿಫಿನ್ ಬಾಕ್ಸ್ ಇದೆಲ್ಲ ಕಟ್ಕೊಂಡು ಬಸ್ನಾಗ ಸ್ಕೂಲಿಗೆ ಹೋಗ್ತಾರೆ.
ಹ್ಞೂ
11ಕ್ಕೆ ಹೋದ್ರೆ ಮತ್ತೆ 5 ಗಂಟೆಗೆ ಎಲ್ಲರೂ ಬಸ್ನಾಗ ಹೊಳ್ಳಿ ಬರ್ತಾರೆ.
ಹ್ಞೂ
ಹೊಳ್ಳಿ ಬಂದ್ಮೇಲೆ ಏನು ಬೆಳಿಗ್ಗೆ ಏನು ಮಕ್ಳು ಇರ್ತಾರೆ ಮರಾಠಿ ಕ್ಲಾಸಿಗೆ ಹೋಗಿರ್ತಾರಲ್ರಿ, ಅವ್ರು ಮತ್ತೆ ತಿರ್ಗಾ 6 ಗಂಟೆಗೆ ಇಂಗ್ಲೀಷ್ ಕ್ಲಾಸಿಗೆ ಬರ್ತಾರೆ.
ಹ್ಞೂ
ಅಲ್ಲಿ ತನಕ ಅವ್ರು ಟಿಫಿನ್ ಬಾಕ್ಸಸ್ ತೊಳ್ಕೊಳ್ಳೋದಾಗ್ಲಿ, ಅವ್ರು ಒಬ್ರಿಗೊಬ್ರು ಏನಾರ ಚರ್ಚೆ ಮಾಡೋದಾಗ್ಲಿ, ಅವ್ರು ಡಿಸ್ಕಷನ್ ಎಲ್ಲ ಮಾಡ್ಕೋತಾರೆ.
ಹ್ಞೂ
ಆಮೇಲೆ 7 ಗಂಟೆಗೆ ಊಟ ಇರ್ತದೆ, ಪ್ರಸಾದ 7ರಿಂದ 7:30. ಪ್ರಸಾದ ಮುಗಿದ್ಮೇಲೆ ಎಲ್ಲರೂ 9:30 ತನಕ ತಮ್ಮ ಸ್ಕೂಲ್ ಹೋಮ್ವರ್ಕ್, ಸೆಲ್ಫ್ ಸ್ಟಡೀಸ್ ಎಲ್ಲ ಮಾಡಿಕೊಂಡು ನೀಟಾಗಿ ಇರ್ತಾರೆ.
ಈಗ ಇವ್ರದ್ದು ನಾನು ನೋಡ್ತಾ ಇದ್ದೆ, ಶಿಕ್ಷಣನ ಬೇರೆ ಪದ್ಧತಿಯಲ್ಲಿ ಕಲಿಸ್ತೀರಿ, ಲ್ಯಾಂಗ್ವೇಜ್ ಕಲಿಸ್ತೀರಿ, ಅವ್ರಿಗೆ ಬೇರೆ ಬೇರೆ ಥರದ್ದೆಲ್ಲ ಕಂಬಾರಿಕೆ, ಕುಂಬಾರಿಕೆ, ಅದ್ರ ಬಗ್ಗೆ ಹೇಳಿ.
ಹಾಂ ರೀ, ಹೌದು ಹೌದು ರೀ, ಹೌದು ರೀ.
ಹ್ಞೂ
ಈಗ ನೋಡ್ರಿ, ಬರೇ ಉದ್ದಕ್ಕೆ ಕಲಿತ್ರೆ ಏನು ಅರ್ಥ ಇಲ್ಲ.
ಹ್ಞೂ
ನಾವು ನೋಡ್ತೀವಿ ರೀ ಸುತ್ತಮುತ್ತಲು ಬಹಳಷ್ಟು ಜನ ಗ್ರ್ಯಾಜುಯೇಷನ್ ಅದಾರ್ರಿ, ಪೋಸ್ಟ್ ಗ್ರ್ಯಾಜುಯೇಷನ್ ಮುಗಿಸ್ದವ್ರು ಅದಾರ್ರಿ, ಬಟ್ ಕೆಲಸ ಮಾಡಕ್ ತಯಾರಿಲ್ಲ.
ಹ್ಞೂ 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 ಹ್ಞೂ
ಯಾಕೆ ಕೆಲಸ ಮಾಡಲ್ಲ ಅಂದ್ರೆ ಅವ್ರದ್ದು ಮೆಂಟಾಲಿಟಿ ಹೆಂಗದ ರೀ, ನಂದು ಡಿಗ್ರಿ ಮುಗ್ದದ, ನಂದು ಡಬಲ್ ಡಿಗ್ರಿ ಮುಗ್ದದ, ನಾ ಯಾಕೆ ಈ ಕೆಲಸ ಮಾಡಲಿ, ನಾ ಯಾಕೆ ಆ ಕೆಲಸ ಮಾಡಲಿ, ಹೆಸಿಟೇಷನ್ ಇರ್ತದ್ರಿ.
ಹ್ಞೂ ಹ್ಞೂ ಹ್ಞೂ
ಇವರಿಗೆ ಅಭ್ಯಾಸ ಜೋಡಿರಿ, ಇಂಗ್ಲೀಷ್ ಮೀಡಿಯಮ್ಗೆ ಹೋಗ್ತಾರೆ ರೀ, ಅದ್ರ ಜೊತೆ ಜೊತೆಗೆ ಸ್ವಲ್ಪ ಕೆಲ್ಸದ ರೂಢಿ ಇದ್ರೆ ನಾಳೆ ಅವರಿಗೆ ಯಾವುದೇ ಡಿಗ್ರಿ ಮುಗಿಲಿ, ಯಾವುದೇ ವೊಕೇಶ್ನಲ್ ಕೋರ್ಸ್ ಮುಗಿಲಿ, ಅದು ಈಗೋ ಪ್ರಾಬ್ಲಮ್ ಇರಂಗಿಲ್ಲ ರೀ.
ಹ್ಞೂ
ಯಾವುದೇ ಕೆಲಸ ಮಾಡ್ಬೇಕನ್ನೋದು ಹೆಸಿಟೇಷನ್ ಇರಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ 150 ಕೋಟಿ ಜನಸಂಖ್ಯೆನಾಗ ಎಲ್ಲರೂ ಗ್ರ್ಯಾಜುಯೇಟ್ಸ್ ಅದಾರ, ಬಟ್ ಎಲ್ಲರೂ ಕೆಲಸ ಇಲ್ಲ, ಎಲ್ಲರಿಗೂ ಗೌರ್ಮೆಂಟ್ ನೌಕರಿ ಬೇಕು.
ಹ್ಞೂ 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 ಹ್ಞೂ
ಆ ಕೆಲಸ ಕೊಟ್ರೆ ಆ ಕೆಲಸ ಮಾಡಕ್ಕೆ ತಯಾರಿಲ್ಲ, ಏ ನಾ ಯಾಕೆ ಆ ಕೆಲಸ ಮಾಡಬೇಕು ಅನ್ನೋದು ಅವರಿಗೆ ಈಗೋ ಪ್ರಾಬ್ಲಮ್ ಬರ್ತದೆ.
ಹ್ಞೂ ಹ್ಞೂ
ಅದು ಬರಬಾರ್ದು. ಆಮೇಲೆ ಸ್ವಲ್ಪ ಮನ್ಯಾಗಾದ್ರೂ ಮಕ್ಳು ಹೆಂಗೆ ಕೆಲಸ ಮಾಡ್ತಾರೆ, ಅವ್ರ ಜೋಡಿ ಸ್ಕಿಲ್ಸ್ ಡೆವಲಪ್ ಆಗ್ಬೇಕ್ರಿ ಅವ್ರಿಗೆ.
ಏನು?
ಬರೇ ಗ್ರ್ಯಾಜುಯೇಷನ್ ಮುಗಿಸಿದ್ರು ಅಥವಾ ಅದು ಇದು ಮುಗಿಸಿದ್ರು at the end of the day ಅವ್ರು ಕೆಲಸ ಮಾಡಬೇಕ್ರಿ ಅವ್ರು.
ಹ್ಞೂ
ನೀವು ಗ್ರ್ಯಾಜುಯೇಟರೇ ಮುಗಿಸ್ರಿ, ಡಬಲ್ ಗ್ರ್ಯಾಜುಯೇಷನರೇ ಮುಗಿಸ್ರಿ, ಕರ್ಮರೇ ಮಾಡಬೇಕ್ರಿ.
ಹ್ಞೂ
ಅದನ್ನು ಸ್ವಲ್ಪ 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 ರೂಢಿ ಇತ್ತಂದ್ರೆ ಮುಂದೆ ಅವ್ರು ಯಾವುದೇ ಕೆಲಸ ಸಿಕ್ಕರೂ ಮಾಡ್ಕೊತ ಹೋಗ್ತಾರೆ, ಪರಿಶ್ರಮ ಮಾಡ್ತಾರೆ. ಪರಿಶ್ರಮಿ ಆದ್ರೆ ಅವರಿಗೆ ಯಶಸ್ಸು ಇರ್ತದೆ.
ಹ್ಞೂ ಹ್ಞೂ ಏನೇನು ಕಲಿಸ್ತೀರಿ?
ಅದಕ್ಕೆ ನಾವು ಇವರಿಗೆ ಯೋಗ ಕಲಿಸ್ತೀವಿ ರೀ, ಮತ್ತು ಲಾಠಿ ಕಾಟಿ ಕಲಿಸ್ತೀವಿ ರೀ, ಲೇಸಿಯಮ್ ಕಲಿಸ್ತೀವಿ, ಅಡುಗೆ ಮಾಡೋದು ಕಲಿಸ್ತೀವಿ ರೀ, ಒಕ್ಕಲ್ತನ ಕಲಿಸ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಗೋಶಾಲೆನಾಗ ಸೇವಾ ಮಾಡ್ತಾರೆ ಹುಡುಗರು. ಯಾವುದೇ ಸೇವಾಕ್ಕೂ ಹುಡುಗರು ಒಲ್ಲ ಅನ್ನಂಗಿಲ್ಲ.
ಓಕೆ.
ಹಾಂ ರೀ.
ಈಗ ಇವ್ರ ತಂದೆ ತಾಯಿ ನೆನೆಸ್ತಾರ ಇವರು ಹೇಗೆ, ಯಾವ ಏಜ್ನಾಗ ಬರ್ತಾರೆ ಇವ್ರು ಆ್ಯಕ್ಚುಲಿ?
ಇವರು ನೋಡ್ರಿ ಈಗ ಕ್ಲಾಸ್ 3 ಅದಾರ ರೀ, ಅವ್ರು ಬಂದಾರ ರೀ.
ಹಾಂ.
ಕ್ಲಾಸ್ 4 ಅದಾರ, ಕ್ಲಾಸ್ 5 ಅದಾರ.
ಹ್ಞೂ.
ಕ್ಲಾಸ್ 3ಲಿಂದ ಬರ್ತಾರೆ ರೀ.
ಹೇಗೆ ಇವ್ರ ತಂದೆ ತಾಯಿ ನಂಬಿಸ್ತೀರಿ ಅಥವಾ ಅಲ್ಲಿ ವ್ಯವಸ್ಥೆ ಹ್ಯಾಗೆ ಕಳಿಸ್ತಾರೆ ಈ ಮಕ್ಕಳನ್ನ ಅಂತ?
ಅವ್ರಿಗೆ ಅಲ್ಲಿದು ಲೈಫ್ ಸ್ಟೈಲ್ ನೋಡಿ ಬೇಸರ ಆಗ್ಬಿಡ್ತಾರೆ.
ಎಲ್ಲಿವರೆಗೆ ಇರ್ತಾರೆ ಇವರು?
ಇವರು ಈಗ ಡಿಗ್ರಿ ಕಾಲೇಜ್ ಹುಡುಗರು ಅದಾರ ರೀ.
ಹ್ಞೂ
ಕೆಲವೊಂದಿಷ್ಟು ಹೋಟೆಲ್ ಮ್ಯಾನೇಜ್ಮೆಂಟ್ ಮುಗಿಸಿ ಇಲ್ಲೇ ನಮ್ಮ ಕ್ಯಾಂಟೀನಾಗ ಡ್ಯೂಟಿ ಮಾಡ್ತಾರೆ ರೀ. ಕೆಲವೊಂದಿಷ್ಟು ಇಂಜಿನಿಯರಿಂಗ್ ಮಾಡಾಕತ್ತಾರ ರೀ. ಕೆಲವೊಬ್ರಿಷ್ಟು ಅವರು ಕೋಟಾ ಮೇಲೆ ಮೆಡಿಕಲ್ ಮಾಡಾಕತ್ತಾರ ಅಲ್ಲೇ ಮೇಘಾಲಯಕ್ಕೆ ಹೋಗಿ. ಭಾಳಷ್ಟು ಜನ ನೌಕರಿ ಮಾಡಾಕತ್ತಾರ ರೀ. ಆಮೇಲೆ ಒಂದಿಷ್ಟು ಈಗ ಇಬ್ಬರು ಆಪ್ಟೋಮೆಟ್ರಿಗೆ ಅದಾರ ರೀ, ಗಡಿಂಗ್ಲಜ್ಕ ಅಂಕೂರ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಈಗ 5 ಮಂದಿ ಹೋಟೆಲ್ ಮ್ಯಾನೇಜ್ಮೆಂಟಕ್ಕೆ ಹಾಕೀವಿ ರೀ, ಡಿಪ್ಲೊಮಾ ಇನ್ ಹೋಟೆಲ್ ಮ್ಯಾನೇಜ್ಮೆಂಟ್. ಅವ್ರು ಎಲ್ಲಿ ತನ ಇರ್ತಾರ ಅಲ್ಲಿ ತನ ಅವ್ರಿಗೆ ಇಟ್ಕೋತೀವ್ರು. ಏನು ಕಲಿತಾರ ಎಲ್ಲ ಮಾನ್ಯ ಮಠ ಕಲಿಸ್ತದ್ರಿ.
ಈಗ ಇಲ್ಲಿ ಶಿಕ್ಷಣ ಎಲ್ಲಿವರೆಗೆ ಇದೆ ಇಲ್ಲಿ ಮಠದಲ್ಲಿ?
ಅವ್ರು ನಂಬದತ್ರ 10ನೇ ತನೂ ಅದ ರೀ.
ಹ್ಞೂ.
ಕಾಲೇಜ 11th 12th arts ತನ ಅದ ರೀ.
ಹಾಂ, ಓಕೆ, ಆಯ್ತು.
ಮುಂದೆ ಅವರು ಸೈನ್ಸ್ ಅದು ಎಲ್ಲ ಕೊಲ್ಹಾಪುರಕ್ಕೆ ಹೋಗ್ತಾರೆ.
ಅದ್ರದ್ದು ಎಜುಕೇಷನ್ದು ಖರ್ಚು ಗಿರ್ಚು ವೆಚ್ಚ ಅವ್ರು ಎಲ್ಲಿ ಕಲ್ತ್ರು?
ಎಲ್ಲ ಎಲ್ಲ ಮಾನ್ಯ ಮಠನೇ ನೋಡ್ಕೋತಾರೆ. ಎಲ್ಲಿ ಕಲ್ತನು ಮಾನ್ಯ ಮಠನೇ ನೋಡ್ಕೋತದೆ.
ನೀವೇ ಅಡ್ಮಿಷನ್ ಮಾಡಿಸ್ತೀರಿ, ಅವ್ರದ್ದೆಲ್ಲ ವ್ಯವಸ್ಥೆ ನೀವೇ ಮಾಡ್ತೀರಿ?
ಎಲ್ಲ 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 ಮಠನೇ ರೀ, ಮಠ.
ಓ ಹೋ, ಅದ್ಭುತ. ಇದು ಎಷ್ಟನೇ ಬ್ಯಾಚ್ ಸರ್ ಹಾಗಾದ್ರೆ?
ಇವು 2017ರಿಂದ ಅದಾರ ರೀ ಮಕ್ಕಳು.
ಹ್ಞೂ
2019 ಸೆಪ್ಟೆಂಬರ್ ಕೋವಿಡ್ ಸಂಬಂಧ ಅವಾಗ 127 ಹುಡುಗರು ಇದ್ದರು.
ಹ್ಞೂ.
ಒಂದು ವರ್ಷ ಹಂಗೂ ಹಿಂಗೂ ಇಟ್ಕೊಂಡಿವ್ರಿ. ಮತ್ತು ಸರ್ಕಾರದ ಒತ್ತಡ ಬಂದ್ಮೇಲೆ ನಾವು ಎಲ್ಲರಿಗೆ ಕಳ್ಸಿದ್ವಿ ರೀ.
ಮತ್ತೆ ಬಂದ್ರಿ.
ಒಂದು ವರ್ಷ ಆದ್ಮೇಲೆ ಬಂದ್ರಿ ಮತ್ತೆ.
ಹೆಂಗಿರುತ್ತೆ ಇವ್ರದ್ದು ಊರಿಗೆ ಹೋದಾಗ ಹೇಗಿರುತ್ತೆ, ವಾಪಸ್ ಬರೋ ಮುಂದೆ ಹೇಗಿರುತ್ತೆ ಇವ್ರದ್ದು ಭಾವನೆ?
ಅವರು ಊರಿಗೆ ಹೋದ್ಮೇಲೆ ರೀ ಅಲ್ಲಿ ಸ್ವಲ್ಪ ಕಷ್ಟ ಪಡ್ಬೇಕಾಗ್ತದೆ, ಪರಿಶ್ರಮ ಇರ್ತದೆ. ಅಲ್ಲಿ ಎಜುಕೇಷನ್ ಸಾಲಿ ಕಲ್ಸಂಗಿಲ್ಲ ಅವರಿಗೆ.
ಹ್ಞೂ
ಯಾಕಂದ್ರೆ ಎಲ್ಲ ಗುಡ್ಡ ಗಾಡಗಳು ರೀ.
ಹ್ಞೂ
ಸ್ಕೂಲ್ಗೆ ಹೋದ್ರೂ ಮಿಷನರಿ ಸ್ಕೂಲ್ ರೀ, ಅವು ಕಾಸ್ಟ್ಲಿ ಎಜುಕೇಷನ್ ರೀ, ಅಫೋರ್ಡ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ.
ಆಮೇಲೆ ಇಲ್ಲಿ ಬಂದ ಮೇಲೆ ಅದು ಹೆಂಗೆ ಬುದ್ಧಿಯವರು ಅಪ್ಪಗಳು ಆನಂದಾಶ್ರಮ ಅಂತ ಇಟ್ಟರೆ ಹಂಗೆ ಆನಂದಲಿಂದ ಇರ್ತಾರೆ.
ಓಕೆ.
ಅಲ್ಲಿ 150 ಮಕ್ಳು ಅದಾರ ಇಲ್ಲಿ. Maharashtra, ಮೇಘಾಲಯ, ಬಿಹಾರ, ತ್ರಿಪುರಾ ಎಲ್ಲ ಕಡೆಯಿಂದ ಮಕ್ಕಳು. ಇದು ಒಂದು ಹೇಳ್ಬೇಕಂದ್ರೆ ಒಂದು ಕ್ರಾಂತಿ ಇದ್ದಂಗೆ ರೀ ಧರ್ಮ ಉಳಿಸೋದು. ಇಷ್ಟು ಮಕ್ಕಳು ಒಂದೇ ಕಡೆ ನಿಮಗೆ ಸಿಗಲ್ಲ.
ಈಗ ನಿಮಗೆ ಬೇರೆದವ್ರು ಇಲ್ಲಿ ಸೇರ್ಬೇಕಂದ್ರೆ ಅವ್ರಿಗೆ ಮಾನದಂಡ ಏನು, ಸೇರ್ಬೋದಾ ಅಥವಾ ಹೇಗೆ ತಗೋತೀರಿ, ಏನು ತಗೋತೀರಾ? ಆ ಥರದ ಅವಕಾಶಗಳಿದೆಯಾ?
ಬೇರೆದವ್ರು ಅಂದ್ರೆ ಹೆಂಗೆ ಹೇಳಿ
ಈಗ ಕರ್ನಾಟಕದ ಮಕ್ಕಳು ನೋಡ್ತಿರ್ಬೋದು ಅಥವಾ ಇನ್ನೆಲ್ಲೋ ಹೆಂಗೆ ತಗೋತೀರಿ, ಹೆಂಗೆ ತಗೋತೀರಿ?
ಈಗ ತಗೋತೀವಿ ರೀ, ತಗೋತೀವಿ. ಅವರಿಗೆ ಎಕ್ಸಾಮ್ ತಗೋತೀವಿ ರೀ.
ಹಾಂ.
ಎಕ್ಸಾಮ್ ತೊಗೊಂಡು ಇಂಗ್ಲೀಷ, ಹಿಂದಿ, ಮರಾಠಿ, ಆಮೇಲೆ ಗಣಿತ, ಅವು ಎಕ್ಸಾಮ್ ಎಂಟ್ರೆನ್ಸ್ ಎಕ್ಸಾಮ್ ನಡೀತಾವ್ರಿ.
ಹ್ಞೂ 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 ಹ್ಞೂ
ಅದ್ರಾಗ ಪಾಸ್ ಆದ್ರೆ ಫೈನಲಿ ಗುರುಗಳ ಬಲ್ಲಿ ಇಂಟರ್ವ್ಯೂ ಆಗ್ತದೆ ರೀ.
ಹ್ಞೂ
ಅವರು ಅಲ್ಲಿ ಸೆಲೆಕ್ಟ್ ಆದ್ರೆ ರೀ ಮುಂದೆ ನಮ್ಮ ಇನ್ನೂ ಭಾಳಷ್ಟು ಶಾಖೆಗಳದಾವ್ರಿ.
ಹ್ಞೂ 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 ಹ್ಞೂ
ಕೋಪಿ ಮಠ ಅಂತ ಅದ ರೀ, ರತ್ನಗಿರಿ ಜಿಲ್ಲಾ ಖೇಡ್ ತಾಲೂಕ್ನಾಗ ರೀ.
ಹ್ಞೂ
ಆಮೇಲೆ ಇಲ್ಲಿ ಸಜ್ಜನಗಡ ಸತಾರಾಬಲ್ಲಿ ಅದ ರೀ.
ಹ್ಞೂ
ಅಲ್ಲಿ ಅವರಿಗೆ ಅಡ್ಮಿಷನ್ ಕೊಡ್ತೀವಿ ರೀ ನಾವು.
ಹ್ಞೂ ಏನಿಲ್ಲ, ಎಲ್ಲ ಫ್ರೀ.
ಎಲ್ಲ ಫ್ರೀ, ಅಬ್ಸಲ್ಯೂಟ್ ಫ್ರೀ.
ಯಾವಾಗ ನಡೀತದೆ ಸರ್ ಇದು ಎಕ್ಸಾಮ್ ಯಾವಾಗ ನಡೆಯುತ್ತೆ, ಇದು ಪ್ರೊಸೆಸ್ ಯಾವಾಗ ನಡೆಯುತ್ತೆ?
ಮೇಲಿಂದ ಶುರು ಆಗ್ಬಿಡ್ತದೆ ರೀ, ಮೇಲಿಂದ.
ಮೇನಿಂದ ಶುರು ಆಗುತ್ತೆ.
ಯಾಕಂದ್ರೆ ಇಲ್ಲಿ ಜೂನ್ 15 ಸ್ಕೂಲ್ ಶುರು ಆಗ್ತಾವ್ರಿ.
ಹ್ಞೂ
ಜೂನ್ 15, ಜೂನ್ ಮುಗಿತನ ನಡೀತಾವ್ರಿ ಅಡ್ಮಿಷನ್ ಪ್ರೊಸೆಸ್. ಈಗ ಬಂದಾರ್ರಿ, ಈಗ ಮತ್ತೆ ಈಗ ಬಂದಾರ್ರಿ.
ಹೌದಾ?
नमस्ते सर,
आपका नाम क्या है सर?
मेरा नाम है आरवन फवा, इधर का नाम है प्रशांत, मेघालय से।
हाँ हाँ, किधर से आए आप? मेघालय।
हाँ,
कितने साल हो गए आप?
मेरा इधर 6 साल हो गया।
6 साल हो गए। अब क्या पढ़ रहे हैं?
अभी मेरा बीकॉम चले, First year.
बीकॉम चल रहा है। हाँ हाँ हाँ। आपका माँ बाप क्या करते हैं?
मैं खेती में काम करते
खेती में काम करते हैं। हाँ हाँ। हो हो, ओके। उधर स्कूल गिल नहीं है क्या?
हैं। स्कूल है पर लेकिन हम लोग इधर बहुत साल आकर, इसलिए हम लोग इधर ही अच्छा लगता है।
इधर अच्छा लगता है। बड़ा होके क्या करना?
अभी मेरा बीकॉम होने के बाद तो एमकॉम करेंगे, उसके बाद बैंक मैनेजर में काम करना है।
आप गांव को चलते हैं माँ बाप को देखने के लिए?
हाँ गए अभी, हाँ गए, जाके आए।
ओके। वो आता है, वो भी आता है इधर?
इधर नहीं आते हैं हम लोग, इधर जाके मिलते हैं।
हाँ हाँ। स्वामी जी क्या बोलते हैं?
हाँ इधर, हाँ करते हैं समझिए, आते हैं हम लोग, दर्शन लेते हैं, इसके बाद और समझिए जो हम लोग क्या चाहिए या कुछ और समझिए सब देते हैं इधर।
बात करते हैं आपसे? हाँ हाँ हाँ। आप बड़े होने के बाद, नौकरी मिलने के बाद इधर आते हैं क्या सेवा करने के लिए या?
हाँ आते हैं इधर ही समझिए, बोला मतलब होने के बाद जो हम लोग क्या चाहिए क्या लग ऐसा समझिए कैसा बोलते हैं, मतलब जो हमारा मन आते हैं वो समझिए को हम लोग बताते हैं।
हाँ
इसके बाद समझिए जो हम लोग चाहिए तो वो तो देते हैं, सब देते हैं।
हाँ। Okay sir, thank you, thank you,
Thank you sir.
Jai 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 Bhavani, Jai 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 Shivaji, Jai Shriram, Hara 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 Hara, Jai Shriram, Jai Shri Krishna, Vande.
thank you, thank you.